ತಿಂಗಳವ್ರ ಕೂಡ ತಿರುಗಾಡಿ ತಂಗಳ ರೊಟ್ಟಿ ತಿನ್ನಲಾರ್ದ ಏ ಉಗಾದಿ ಪಾಡಕ ಬಂದ ನಿತ್ರೋ
ದ್ವಾರಕ.
ಅಲ್ಲಿ ಪವಿತ್ರ ನೋಡೋ ಪಾತಾಳ ಗಂಗಾ ಹರಿಯೋ ಉದಿಯಾಕ. ಅಲ್ಲಿ ಪವಿತ್ರ ನೋಡೋ ಪಾತಾಳ ಗಂಗಾ ಹರಿಯೋ
ಉದಿಯಾಕ.
ಏ ಗರ್ಭಗುಡಿಯ ಮುಂದ ನಿತ್ತ ಸಿದ್ದರಾಮ ಹೇಳ್ತಾನ, ಏ ಜಲ್ದಿ ಹೋಗಿ ಬೀಳು ನೀನು ಮಲ್ಲನ ಪಾದಕ. ಏ ಜಲ್ದಿ ಹೋಗಿ ಬೀಳ ನೀನು ಮಲ್ಲನ
ಪಾದಕ.
ಸಿದ್ದರಾಮ ಹೇಳತನ ಸಂಗ ಜಂಗಮರಂತ ಮಂಗ ಮಾಡಬಾರ್ದು ಸಂಗ, ವಿಶ್ವಾಸ
ಇರುವುದಿಲ್ಲ, ಇರುವುದಿಲ್ಲ, ವಿಶ್ವಾಸ ಇರುವುದಿಲ್ಲ.
ಇವರ ಮಾತ ಕೇಳಿ
ಬರುದಲ್ಲ.
ಇವರ ಮಾತ ಕೇಳಿ
ಬರುದಲ್ಲ.
ಮಲ್ಲಯ್ಯನ ತೋರ್ಸ್ತೀನಂತ ನನಗ ತಂದಾರ ಗೂಡದಾಗ, ಏರಿಗಿರಿ ಮ್ಯಾಲ ಗಿಡದಾರ
ಏರಿಗಿರಿ ಮೇಲ.
ಈದ ದೇವರಲ್ಲು
ಕರಿಕಾಲ.
ದೇವರಲ್ಲು
ಕರಿಕಾಲ.
ಮಲ್ಲಯ್ಯ ಅಂದ್ರ ನನ್ನಂಗ ಕೈಕಾಲ ಕಣ್ಣ ಮೂಗ ಶರೀರ ಐತಿ ಅವಂಗ.
ಕನ್ನಡ ಭಾಷೆದೊಳಗ ಕೇಳೋ, ಕನ್ನಡ ಭಾಷೆದೊಳಗ.
ಅವನ ರೂಪ ಬಿದ್ದಂಗೋ
ಎಳಿ ಬೀಸಲ.
ಅವನ ರೂಪ ಬಿದ್ದಂಗೋ
ಎಳಿ ಬೀಸಲ.
ಯಾಕ ನಿಮ್ಮ ಸಾಧುರ ಸಂಘ ಬೇಕಾದ ಕಡಿ ಹೋಗಿ ಬಿಡರಿ. ಏ ಅವ್ರಿಗೆ ಬಿಟ್ಟು
ಸೇರಿಕೊಂಡ ಅಡವಿ ಅರಣ.
ಸಣ್ಣ ಕೂಸಾವ ಓಡಾಡಿ ಆದು ಹೈರಾಣ. ಈ ಕುಂಬಿಯೋಳು ಕಾಣಲಾರೆ
ದಿವ್ಯ ಚರಣ. ಏ ಪ್ರಾಣರಾಜ ಬಿಟ್ಟವನಿಗೆ ಪರಮಾತ್ಮ ಸಿಗದನ ಖಾರೆ.
ಆಸನಿಗೆ ಅನಿಸಿಕೊಂಡು
ಸತ್ಯ ಶರಣ ಸುತ ಭಾವದಿಂದ ಕೇಳಿ ಸಿದ್ದರಾಮನ ಪುರಾಣ.
ಪರಮೇಶ್ವರನ ಹೆಸರ ಮ್ಯಾಲ ಪ್ರಾಣ ಹೋದ್ರು ಚಿಂತಿ ಇಲ್ಲ. ಏ ಪೂರ್ಣ ಹಿರ್ಸ ತೊಟ್ಟ ನಿತ್ತು
ತನ್ನ ಮನದಾಗ.
ಆಗ 7 ದಿವಸ ಸಂಚಾರ ಮಾಡಿದ ಕೆಟ್ಟ ವನದಾಗ.
ವನದಾಗ.
ಏ ಹುಲಿ ಕರಡಿ ಶಿವಗಳು ಮೇ ಮ್ಯಾಲ ಬರತಿದ್ದು,
ಹೌದು.
ಕೂಸಿನ ಮುಖ ನೋಡಿ ಒಂದು ಬರ್ಲಿಲ್ಲ ಅವನ ಮೈ ಮ್ಯಾಲ.
ಅವನ ಮೈ ಮ್ಯಾಲ.
ಕೂಸಿನ ಮುಖ ನೋಡಿ ಒಂದು ಬರ್ಲಿಲ್ಲ ಅವನ ಮೈ ಮ್ಯಾಲ.
ಅವನ ಮೈ ಮ್ಯಾಗ.
ಗಿರಿ ಹೇರಿ ಸಿದ್ದರಾಮ ಅಲ್ಲಾದ್ರೂ ನೋಡತಾನು. ಏ ಹಿಂದ ಮುಂದ ನೋಡಬಾರ್ದು ನಾನು ಇದರಾಗ. ಹಿಂದಕ ಮೂರ ಮಾರ ಸರದ ಓಡಿ ಹಾರ್ಯಾನದರಾಗ.
ಅದ್ರಾಗ.
ಆವ ಹಾರೂರೊಳಗ ಮಲ್ಲಯ್ಯನವರು ಹಿಡ್ದಾರ ಅವಾಗ.
ಅವಾಗ.
ಏನಾತ್ರಿ ಅವಾಗ?
ಏನಾತ್ರಿ?
ಯಾವ ಕಮರಿ ಕೊಳ್ಳ ಜಿಗಿದ್ರೊಳಗ ಯಾವ ಸಾಕ್ಷಾತ್ ಮಲ್ಲಿಕಾರ್ಜುನ ಬಂದು ಸಿದ್ದರಾಮನಿಗೆ ಘಾತ ಮಾಡಿದ ಸಿದ್ಧ
ಆಹಾ. ಹೌದು. ಆಹಾ.
ಅಪ್ಪುಗೊಂಡು ಮುತ್ತಾಡಿ ಕಲಿಯುಗದೊಳಗ ನಿನ್ನಂತ ಶಿಷ್ಯನು ಯಾರೂ ಇಲ್ಲ ತಿಳಿ ಅಪ್ಪುಗೊಂಡು ದುಃಖ ಮಾಡುತ್ತಾ
ಏನ್ ಮಾಡ್ತಾರ್ರಿ? ಆಹಾ. ಏನ್ ಮಾಡ್ತಾರಿಪ್ಪ?
ದುಃಖ ಮಾಡಿ ಗುರು ಶಿಷ್ಯರಿಬ್ರು ಕೂಡಿ ಜಗದೊಳಗ ಕೀರ್ತಿ ಉಳ್ದದ್ರಿ ಅಕ್ಕ.
ಆಹಾ. ಕೂಡಿ ಉಳ್ದದ್ ಉಳ್ದದ್ರಿ.
ಯಾಕಂದ್ರ ನಾವು ನೀವು ಭಕ್ತಿ ಮಾಡೋದು ಬೇರೆ, ನನಗ ಐಶ್ವರ್ಯ ಕೊಡು ಪರಮಾತ್ಮ, ನನಗ ರೊಕ್ಕ ರೂಪಾಯಿ ಹೊಲ ಮನಿ ಕೊಡು ಅಂತೇಳಿ ನಾವು ಬೇಡ್ತೇವು.
ಬ್ಯಾರೆ ಐತ್ರಲ್ಲ. ಆಹಾ. ಬೇಡ್ತೀವ್ರಿ.
ಆದ್ರ 6 ವರ್ಷದ ಮಗು ಸಿದ್ದರಾಮ ನನ್ನನ್ನು ಮುಕ್ತಿ ನನ್ನಾಗಿ ಕೊಡು ಗುರುನಾಥ ಅಂತೇಳಿ, ಮುಕ್ತ ನನ್ನಾಗಿ ಮಾಡು, ನಿನ್ನೊಳಗ ನನ್ನನ್ನು ಬೆರೆಸಿ ನೀನೇ ನಾನು, ನಾನೇ ನೀನು.
ಏನು ಬೇಡ ಅಲ್ಲಿ? ಆಹಾ. ಹೌದು. ಆಹಾ. ಹೌದ್ರಿ.
ಯಾಕಂದ್ರ ಮಲ್ಲಿಕಾರ್ಜುನ ಪ್ರತ್ಯಕ್ಷ ಆದ ಮೇಲೆ ಇಬ್ರು ಕೂಡಿ ಯಾವ ಸಿದ್ದರಾಮ ಮತ್ತು ಮಲ್ಲಿಕಾರ್ಜುನ ಅಪ್ಪಿಕೊಂಡು ಊಟ ಮಾಡ್ಯಾರ ಅಂತೇಳಿ ಕವಿಗಳು ವರ್ಣನೆ ಮಾಡ್ಯಾರ.
ಆಹಾ. ಆದ್ಮೇಲೆ ಏನ್ ಮಾಡ್ಯಾರಪ್ಪ? ಆಹಾ. ಕರೆ ಐತ್ರಲ್ಲ. ಆಹಾ. ಹೇಳ್ತಾರ ಹೇಳ್ತಾರಲ್ಲ. ಹಾ.
ಪರಮೇಶ್ವರನ ಹೆಸರ ಮೇಲೆ ಪ್ರಾಣ ಹೋದ್ರು ಚಿಂತೆ ಇಲ್ಲ. ಹಂಗ 7 ದಿವಸ ವನವಾಸ ಮಾಡ್ಯಾನ ಕೆಟ್ಟ ವನದಾಗ.
ಮನದಾಗ
ಏ ಹುಲಿ ಕರಡಿ ಶಿವಗಳು ಮೈ ಮ್ಯಾಲ ಬರತಿದ್ದು, ಹುಡುಗನ ಮುಖ ನೋಡಿ ಒಂದು ಬರ್ಲಿಲ್ಲ ಅವನ ಮೈ ಮ್ಯಾಲ.
ಅವನ ಮೇ ಮ್ಯಾಗ
ಕೂಸಿನ ಮುಖ ನೋಡಿ ಒಂದು ಬರ್ಲಿಲ್ಲ ಅವನ ಮೈ ಮ್ಯಾಲ.
ಅವನ ಮೇ ಮ್ಯಾಗ.
3 ದಿವಸ ಸಿದ್ದರಾಮ ನೀರು ಸಹಿತ ಕುಡಿಯಲಾರ್ದ ಏ ಗಿರಿ ಏರಿ ಶಿಖರದ ಮ್ಯಾಗಿಂದ ನೋಡ್ಯಾನ ತೆಳಗ.
ನೋಡ್ಯಾನ ತೆಳಗ
ಒಂದ ಕಲ್ಲ ತಗೊಂಡ ಉಗದಿದಾನೋ ಸರೋವರ ಕೊಳದಾಗ.
ಕಮರಿ ಮಠದಾಗ
ಆ ಕಲ್ಲು ಹೋಗಿ ಬಿದ್ದಿತ್ರ ಅಣ್ಣ ತಾಸಿನ ಮ್ಯಾಗ.
ತಾಸಿನ ಮ್ಯಾಗ
ಏ ಹಿಂದ ಮುಂದ ನೋಡಬಾರದು ಬಂಧನ ಬಿಟ್ಟ ಸುಖ ಇಲ್ಲ.
ಇಲ್ಲ.
ಏ ಹಿಂದ ಮುಂದ ನೋಡಬಾರದು ನಾನು ಇದ್ರ ಮುಂದಕ್ಕೆ ಹಾರಿ ಯಾವ ಸರೋವರ ಕೊಳದಾಗ ಹಾರ್ಯಾನ.
ಇದ್ರಾಗ ಯಾರನವಾಗ
ಕಲ್ಲಿನ ಮ್ಯಾಗಿಂದ ಹಾರದ್ರೊಳಗ ಮಲ್ಲಯ್ಯನವರು ಅಲ್ಲೇ ಇದ್ರು. ಏ ಜಲ್ದಿ ಮಾಡಿ
ಎತ್ತಿಕೊಂಡರ ತನ್ನ ತೆಕ್ಕ್ಯಾಗ
ಏನ ಘಾತ ಮಾಡಿದ್ಯೋ ಸಿದ್ದರಾಮ,
ಅಪದ ಬಹುದಾಗ
ನೀ ಏನು ಬರುವ ಬೇಡ್ತಿ ಬೇಡೋ ಕೊಡ್ತೀನಿ
ಕೊಡ್ತೇನೋ ನಿನಗ.
ಏ ಸಿದ್ದರಾಮ ಹೇಳತಾನ ಸಂಸಾರದ ಆಸೆ ನನಗ.
ನನಗ ಇಲ್ಲ
ಏ ಸುಳ್ಳ ಜಂಗ ಮೀನು ಕುಡಿತೇವ್ ನೀನು ನಾನು ಮೊದಲ ಅನ್ನ ಮೊಸರ ಊಟ ಮಾಡು
ನನ್ನಾಗ ಮೊದಲ ಅನ್ನ ಮೊಸರ ಊಟ ಮಾಡೋ ಬಿಡ್ತಾ ನಿನ್ನಾಗ.
ಮೊದಲ ಅನ್ನ ಮೊಸರ ಊಟ ಮಾಡೋ ಬಿಡ್ತೀನಿ.
ಬಿಡ್ತಾ ನಿನ್ನಾಗ.
ಸತ್ಯ ಸೇವಕ ಹೌದಂದ ಬುತ್ತಿ ಬಿಚ್ಚರು ಮಲ್ಲಯ್ಯನವರು. ಮುಖಕ್ಕ ಮುಖ ಹಚ್ಚಿ ತಮ್ಮ ಅಗಲಾಗ
ಹುಡುಗನ ಕರ್ಕೊಂಡು ಊಟ ಮಾಡ್ಯಾನ ತನ್ನ ಅಗಲಾಗ. ಮುಖಕ್ಕ
ಮುಖಕ್ಕ ಮುಖ ಹಚ್ಚಿ ಮುದ್ದಾಡಿಸ್ರೋ ತಮ್ಮ ಬಗಲಾಗ.
ತನ್ನ ಬಾಯಾಗ.
ನಿನ್ನ ತಾಯಿ ತಂದೆ ಹೇಳ್ತಿರ್ಬೇಕು ನಿನ್ನ
ನಿನ್ನ ಊರಾಗ.
ಏ ಸೊನ್ನದಲಪುರ ಹೋಗಿ ಸೊಲ್ಲಾಪುರ
ಯಾರಾಗ್ಲಿ.
ಏ ಸದಾ ಲಕ್ಷ್ಮಿ ವಾಸ ಇರ್ಲು ನಿನ್ನ
ನಿನ್ನ ಊರಾಗ, ಸುತ್ತ ಕೆರೆಯಾಗ ನಿನ್ನ ಗುಡಿಯ ಹುಟ್ಲು ನಡುವ ನೀರಾಗ.
ಸುತ್ತ ಕೆರೆಯಾಗಿ ಗುಡಿ ಹುಟ್ಲು
ನಡುವ ನೀರಾಗ.
ದೇವ್ರನ್ನ ಬಳಸಬೇಕಾದರ ಮಾಡ್ಬೇಕು ಎಂತ
ಭಕ್ತಿ, ಕೇಳ ಭಕ್ತಿ, ಮಾಡ್ಬೇಕು ಇಂಥ ಭಕ್ತಿ.
ಭಕ್ತಿ ಇಟ್ಟವಂಗ ದೊರಿತ
ಇದು ಮುಕ್ತಿ.
ಭಕ್ತಿ ಇಟ್ಟಾಗ ದೊರಿತ
ಅದ ಮುಕ್ತಿ.
ಕಾಸು ಕಣ್ಣಿ ಊರಾಗಿದ್ದ ಈಶನ ಮದಯದಿಂದ ಏ ಕೂಸು ಕಲ್ಲನ ಮಾಡಿ ತಿರ್ಸನ
ಇಂಥ ಕವನ.
ಏ ಕುಂಬಿಯೋಳು ಕಾಣಲಾರೆ
ದಿವ್ಯ ಚರಣ.
ಏ ಕುಂಬಿಯೋಳು ಕಾಣಲಾರೆ
ದಿವ್ಯ ಚರಣ. ಪ್ರಾಣದಾಟ ಬಿಟ್ಟವನಿಗೆ ಪರಮಾತ್ಮ ಸಿಗತನ ಕಾರ್ಯ. ಆಸಲಿಗೆ ಅನಿಸಿಕೊಂಡು ಸತ್ಯ ಶರಣ, ಶುದ್ಧ ಭಾವದಿಂದ ಕೇಳಿಸಿದ್ದರಾಮನ ಪುರಾಣ. ಆಗಿಯಗ, ಆಗಿಯಗ, ಆಗಿಯ. ಆ.